ಹಾಸನದಲ್ಲಿ ನಡೆದ ಲೈಂಗಿಕ ಸಂಬಂಧ ಪ್ರಕರಣ ಇಡೀ ರಾಜ್ಯದಲ್ಲಿ ಸಂಚಲನ ಮೂಡಿಸಿತ್ತು. ಇದನ್ನೇ ಪ್ರಮುಖ ಅಸ್ತ್ರವನ್ನಾಗಿ ಮಾಡಿಕೊಂಡಿರುವ ಕಾಂಗ್ರೆಸ್ ನಾಯಕರು ಬಿಜೆಪಿಯ ವಿರುದ್ಧ ಹರಿಹಾಯ್ದಿದ್ದಾರೆ. ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸಂಸದ ಪ್ರಜ್ವಲ್ ರೇವಣ್ಣ ಹಾಗೂ ಶಾಸಕ ಎಚ್.ಡಿ. ರೇವಣ್ಣ ಅವರನ್ನ ಕೂಡಲೇ ಬಂಧಿಸಿ ಶಿಕ್ಷಿಸಬೇಕೆಂತ ಆಗ್ರಹಿಸಿ ಹುಬ್ಬಳ್ಳಿಯಲ್ಲಿ ಕಾಂಗ್ರೆಸ್ ಮಹಿಳಾ ಕಾರ್ಯಕರ್ತರು ಬೃಹತ್ ಪ್ರತಿಭಟನೆ ಮಾಡಿದ್ದಾರೆ. ಹುಬ್ಬಳ್ಳಿ ಧಾರವಾಡ ಮಹಾನಗರ ಜಿಲ್ಲಾ ಮಹಿಳಾ ಕಾಂಗ್ರೆಸ್ ಸಮಿತಿಯ ವತಿಯಿಂದ ನಡೆದ ಈ ಒಂದು ಪ್ರತಿಭಟನೆಯಲ್ಲಿ ನೂರಾರು ಮಹಿಳೆಯರು ಬಿಸಿಲನ್ನ ಲೆಕ್ಕಿಸದೆ ಚೆನ್ನಮ್ಮ ವೃತ್ತದಿಂದ ಅಂಬೇಡ್ಕರ್ ವೃತ್ತದವರೆಗೂ ಪ್ರತಿಭಟನಾ ರ್ಯಾಲಿಯನ್ನು ನಡೆಸಿದರು. ಈ ವೇಳೆ ಪ್ರಜ್ವಲ್ ರೇವಣ್ಣ ವಿರುದ್ಧ ವಾಗ್ದಾಳಿ ನಡೆಸಿ ದೇವೇಗೌಡರ ಕುಟುಂಬದ ತಟ್ಟೆ ತೋರಿಸಿ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಇದೇ ವೇಳೆ ಸಚಿವ ದಿನೇಶ್ ಗುಂಡೂರಾವ್ ಪ್ರಜ್ವಲ್ ರೇವಣ್ಣವರಿಗೆ ಟಿಕೆಟ್ ನೀಡಿದ್ದು ಮಾತ್ರವಲ್ಲದೆ ಅವರ ಪರ ಪ್ರಚಾರ ಮಾಡಿ ಮತ ಕೇಳಿದ್ದು ಬಿಜೆಪಿ ನಾಯಕರು ಮಹಿಳಾ ವಿರೋಧಿ ಅನ್ನುವುದಕ್ಕೆ ಸಾಕ್ಷಿಯಾಗಿದೆ ಅಂತ ಕಿಡಿಕಾರಿದ್ರು. ಅವರನ್ನ ಕೂಡಲೇ ಬಂಧಿಸಿ ಸಂತ್ರಸ್ತ ಮಹಿಳೆಯರಿಗೆ ಸೂಕ್ತ ಭದ್ರತೆ ಒದಗಿಸಬೇಕು ಅಂತ ಒತ್ತಾಯಿಸಿದರು. ಇದೇ ವೇಳೆ ಕಾಂಗ್ರೆಸ್ ನಾಯಕಿ ಶಿವಲೀಲಾ ಕುಲಕರ್ಣಿ ಅವರು ಕೂಡ ಮಾತನಾಡಿದರು. ನೇಹಾ ಹತ್ಯೆ ಬಳಿಕ ಪ್ರಜ್ವಲ್ ರೇವಣ್ಣ ಅವರ ಅಶ್ಲೀಲ ವಿಡಿಯೋ ರಾಜ್ಯಾದ್ಯಂತ ಹಬ್ಬಿದೆ. ಆದರೆ ಬಿಜೆಪಿ ಮಾತ್ರ ನೇಹಾ ವಿಷಯವನ್ನ ಅಜೆಂಡಾ ಮಾಡಿಕೊಂಡು ಲೋಕಸಭಾ ಚುನಾವಣೆಯಲ್ಲಿ ಮತ ಕೇಳ್ತಾ ಇದೆ. ಪ್ರಜ್ವಲ್ ವಿರುದ್ಧ ಕ್ರಮ ಕೈಗೊಳ್ಳುವವರೆಗೂ ಹೋರಾಟ ಮುಂದುವರಿಸಲಾಗುತ್ತಾ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಕೆಪಿಸಿಸಿ ರಾಜ್ಯ ಪ್ರಚಾರ ಕಾರ್ಯದರ್ಶಿ ಕವಿತಾ ರೆಡ್ಡಿ, ರಾಜೇಶ್ವರಿ ಪಾಟೀಲ್, ಜಿಲ್ಲಾ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷೆ ದೀಪಾ ಗೌರಿ, ಮುಖಂಡರಾದ ಚೇತನಾ ಲಿಂಗದಾಳ್, ಬಾಲಮ್ಮ ಜಂಗಿನಮಠ, ದೇವಕಿ ಯೋಗಾನಂದ ಮತ್ತಿತರರು ಉಪಸ್ಥಿತರಿದ್ದರು. ವರದಿ ಪ್ರಕಾಶ್ ದುಪದ್, MAHAYUDHA NEWS, ಧಾರವಾಡ.
ಜರ್ಮನಿಗೆ ಹೋಗಲು ಅನುಕೂಲ ಮಾಡಿಕೊಟ್ಟಂತ ಅಮಿತ್ ಶಾಗೆ, ಪ್ರಜ್ವಲ್ ರೇವಣ್ಣನ ಪರ ವೋಟ್ ಕೇಳಿದಂತ ಪ್ರಹ್ಲಾದ್ ಜೋಶಿ ಅವರಿಗೆ, ಪ್ರಜ್ವಲ್ ರೇವಣ್ಣನ ಪರ ಬ್ಯಾಟಿಂಗ್ ಮಾಡಿದಂತ ಸಿಟಿ ರವಿಗೆ, ಪ್ರಜ್ವಲ್ ರೇವಣ್ಣನ ಪರ ಕ್ಯಾಂಪೇನ್ ಮಾಡಿದಂತ ಯಡಿಯೂರಪ್ಪನವರಿಗೆ, ಪ್ರಜ್ವಲ್ ರೇವಣ್ಣನ ಪರ ಬ್ಯಾಟಿಂಗ್ ಮಾಡಿದಂತ ಶ್ರುತಿ ಅವರಿಗೆ, ಪ್ರಜ್ವಲ್ ರೇವಣ್ಣನಿಗೆ ಟಿಕೆಟ್ ಕೊಡಿಸಿದಂತ ನರೇಂದ್ರ ಮೋದಿ ಅವರಿಗೆ, ಎಲ್ಲ ಮಾಹಿತಿ ಗೊತ್ತಿದ್ದು ಪ್ರಜ್ವಲ್ ರೇವಣ್ಣನಿಗೆ ಟಿಕೆಟ್ ಕೊಡಿಸಂತ ದೇವೇಗೌಡರಿಗೆ, 2900 ಹೆಣ್ಣು ಮಕ್ಕಳ ಬೀದಿ ಪಾಲ್ ಮಾಡಿದವರು ಮನ ಹರಾಜಾಗ್ತಂತ ಕಾಂಗ್ರೆಸ್ ಬಿಜೆಪಿ ನಾಯಕರಿಗೆ, ಕಾಂಗ್ರೆಸ್ ವಿರೋಧಿಸಿ ಹೆಣ್ಣು ಮಕ್ಕಳನ್ನ ಅವಮಾನ ಮಾಡ್ತಾ ಇರುವಂತ ಬಿಜೆಪಿ ನಾಯಕರಿಗೆ, ಪ್ರಜ್ವಲ್ ರೇವಣ್ಣ ಒಬ್ಬ ಶೋಷಿತ, ಒಬ್ಬ ರೇಪಿಸ್ಟ್ ಅಂತ ಗೊತ್ತಿದ್ದು ಅವ್ರಿಗೆ ಟಿಕೆಟ್ ಕೊಟ್ಟಂತ ನರೇಂದ್ರ ಮೋದಿ ಅವರಿಗೆ, ಮಹಿಳೆಯರನ್ನು ಶೋಷಣೆ ಮಾಡಿದಂತ ಪ್ರಜ್ವಲ್ ರೇವಣ್ಣನವರಿಗೆ, ಪ್ರಜ್ವಲ್ ರೇವಣ್ಣನವರು ಜರ್ಮನಿಗೆ ಕಳಿಸೋದಕ್ಕೆ ಅನುಕೂಲ ಮಾಡಿಕೊಟ್ಟಂತ ಅಮಿತ್ ಶಾಗೆ, ನೇಹಾ ಹಿರೇಮಠ ವಿಚಾರದಲ್ಲಿ ರಾಜಕೀಯ ಬಣ್ಣ ಬೆಳೀತಾ ಇರುವಂತ.
ಅದು ಒಂದು ತಾಸೊಳಗನ ಪೊಲೀಸ್ ಡಿಪಾರ್ಟ್ಮೆಂಟ್ನು ಕೆಲಸ ಮಾಡದ ಹಾಗನ ಕಾನೂನು ಕ್ರಮ ತಗೊಳತೈತಿ. ನಮ್ಮ ಸಿಎಂ ಅವರು, ನಮ್ಮ ರಾಷ್ಟ್ರೀಯ ನಮ್ಮ ನಾಯಕರನ್ನು ಬಂದು ನೇಹಾ ಹಿರೇಮಠ ಅವರ ಮನಿತನಕ್ಕ ಸಾಂತ್ವನ ಹೇಳೈತಿ. ಆದ್ರನು ಈಗ ನಮ್ಮ ಕ್ಷೇತ್ರದೊಳಗ ಬರಗಾಲ ಬಿದ್ರೂ ಬರ್ಲಿಲ್ಲ, ಕೋವಿಡ್ ಆದ್ರೂ ಬರ್ಲಿಲ್ಲ, ಮಳೆ ಜಾಸ್ತಿ ಆದಾಗೂ ಬರ್ಲಿಲ್ಲ. ಇಷ್ಟೊಂದು ಏನನ್ನ ಏನ್ ಪ್ರಾಬ್ಲಮ್ಸ್ ಆದ್ರೂ ಯಾರು ಒಬ್ರು ಕೇಂದ್ರ ನಾಯಕರು ಬರ್ಲಿಲ್ಲ. ಆದ್ರೆ ಇವತ್ತು ನೇಹಾ ಹಿರೇಮಠ ಅವ್ರ ಮನೆಗೆ ಅಮಿತ್ ಶಾ ಅವರು, ಎಲ್ಲಾ ಕೇಂದ್ರ ನಾಯಕರು ಒಬ್ಬೊಬ್ರು ಬಂದು ಹೊಂಟಾರ. ಇವತ್ತು ನಾವು ಪ್ರತಿಭಟನೆ ಮಾಡೋದು ಮೊದ್ಲು ನಮ್ಮ ಎಲ್ಲಾ ಏನ್ ನಮ್ಮ ಡಿಸ್ಟ್ರಿಕ್ಟ್ ನಲ್ಲಿ ಏನೇನ್ ಅನ್ಯಾಯ ಆಗಾಕತ್ತವ ಅವಕ್ಕೂ ಉತ್ತರ ಕೊಡ್ಬೇಕು. ಆಮ್ಯಾಗ ನೇಹಾ ಹಿರೇಮಠ ಅವ್ರ ಮನೆಗೆ ಹೋಗ್ಬೇಕಂತ ನಾವು ಆಗ್ರಹಿಸ್ತೀವಿ.
ಕುಮಾರಸ್ವಾಮಿ ಅವರು ಬಂದಿದ್ದಾರೆ ಹುಬ್ಬಳ್ಳಿಗೆ,
ಕುಮಾರಸ್ವಾಮಿ ಅವರ ತಮ್ಮ ರಾಜಕೀಯ ದುರಾದೃಷ್ಟದಿಂದ ಹೋಗಿ ಬಿಜೆಪಿ ಅವ್ರನ್ನ ಜಾಯಿನ್ ಆಗ್ಯಾರ. ಈಗ ಸದ್ಯಕ್ಕೆ ಅವ್ರಿಗೆ ಸಂಕಷ್ಟ ಬಂದೈತಿ ಅನ್ನೋದಕ್ಕೆ ಅವ್ರ ಒಂದು ಮಾತನ್ನು ಅವ್ರ ಎಲ್ಲೂ ಮೀಡಿಯಾನು ಫೇಸ್ ಮಾಡಕತ್ತಿಲ್ಲ, ಏನು ಸ್ಪಷ್ಟನೆ ಕೊಡಕತ್ತಿಲ್ಲ. ಆದ್ರ ನೇಹಾ ಹಿರೇಮಠ ಅವರ ಬಗ್ಗೆ ಎಲ್ಲರೂ ಕೊಡ್ತಾರ.
ಈ ಹೋರಾಟ ನಿರಂತರವಾಗಿರುತ್ತೆ ತಮ್ಮದು ಪ್ರಜ್ವಲ್ ರೇವಣ್ಣನ ಅರೆಸ್ಟ್ ಮಾಡೋ ತನಕ.
ಹೌದು, ಇದು ನಿರಂತರವಾಗಿರ್ತೈತಿ. ಯಾಕಂದ್ರ 2800 ಹೆಣ್ಣು ಮಕ್ಕಳ ಬಗ್ಗೆ ಅವ್ರು ಏನ್ ಅನ್ಯಾಯ ಮಾಡ್ಯಾರ, ಆಮೇಲೆ ಏನ್ ಸ್ವಯಂ ವಿಡಿಯೋಗಳನ್ನ ಮಾಡಿ ಅದ ಮೀಡಿಯಾ ಒಳಗ್ ಬಂದಾಗ ಒಬ್ರು ಸೂಸೈಡ್ ಅಟೆಂಪ್ಟು ಮಾಡಿದ್ರು. ಹಾಗನ್ನ ಎಷ್ಟೊಂದು ಮನಿತನ ಕಷ್ಟದಲ್ಲಿ ಬಂದವ, ಇವಕ್ಕೆಲ್ಲ ಉತ್ತರ ಕೊಡ್ಬೇಕಾದವ್ರು ಅವರೇ ಅಲ್ಲ. ಇದು ನಿರಂತರವಾಗಿರ್ತೈತಿ. ಆಮೇಲೆ
ಕುಮಾರಸ್ವಾಮಿ ಘೇರಾವ್ ಆಗ್ತಾರೆ, ಹುಬ್ಳಿಗೆ ಬಂದಿದ್ದಾರೆ ಕುಮಾರಸ್ವಾಮಿ ಅವರು.
ಅದನ್ನ ನಮ್ ನಾಯಕರು ಏನು ವಿಚಾರ ಮಾಡ್ತಾರ ನೋಡಿ ಮುಂದ್ ಮಾಡ್ತಾರೆ.
ಯಾಕೆ ಒಬ್ರು ಕೂಡ ಬಾಯಿ ಬಿಚ್ಚಿಲ್ಲ? ನಿರ್ಮಲಾ ಸೀತಾರಾಮನ್ ಅವ್ರು ಯಾಕೆ ಸುಮ್ಮನೆ ಇದ್ದಾರೆ?
ಸರ್, ಇವಾಗ ಇತ್ತೀಚಿನ ದಿನಗಳಲ್ಲಿ ಮಹಿಳೆಯರ ಮೇಲೆ ಬಹಳ ದೌರ್ಜನ್ಯ ಆಗ್ತಾ ಇದೆ, ಕಾನೂನು ಕ್ರಮ ಯಾಕೆ ಆಗ್ತಾ ಇಲ್ಲ?
ದೌರ್ಜನ್ಯ ಇದು ವಿಕೃತವಾದಂತ ಕೆಲಸ ಮಾಡಿರತಕ್ಕಂಥದ್ದು ಇದು, ಆಯ್ತಾ? ಇದ್ರ ಬಗ್ಗೆ ಖಂಡಿತ ಕ್ರಮ ಆಗ್ಬೇಕು. ಮೊದಲು ಕ್ರಮ ಆಗುತ್ತೆ. ನೇಹಾ ಹಿರೇಮಠ ಇತ್ತೀಚಿನ ದಿವಸ ಏನಲ್ಲ, ನಮ್ಮ ದೇಶದಲ್ಲಿ ಇದು ಬಹಳ ಇರುವಂಥದ್ದೇ. ನಮ್ಮ ದೇಶದ ಏನ್ ಜನ ಏನ್ ತಿಳ್ಕೊಂಡಿದ್ದಾರೆ ಅಂದ್ರೆ ಮಹಿಳೆಯರು ಒಂದು ಭೋಗದ ವಸ್ತು ಅಂತ ತಿಳ್ಕೊಂಡ್ಬಿಟ್ಟಿದ್ದಾರೆ ಅನೇಕ ಅನೇಕ ಪುರುಷರು. ಇದು ಸಾಮಾಜಿಕ ಒಂದು ಕೆಟ್ಟ ಒಂದು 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 ಕೆಟ್ಟ ವ್ಯವಸ್ಥೆ ಇದು. ಇದು ಒಂದೇ ಅಲ್ಲ, ಎಷ್ಟು ಇಡೀ ರಾಜ್ಯ, ಇಡೀ ದೇಶ, ನೀವು ಬೇರೆ ಕಡೆ ಎಲ್ಲ ದೇಶಾದ್ಯಂತ ನಡೀತಾ ಇರ್ತಕ್ಕಂಥದ್ದು. ಅದಕ್ಕೆ ಇದ್ರ ಬಗ್ಗೆ ನಾವು ಎಲ್ಲರೂ ಒಂದೇ ರೀತಿಯಾಗಿ ನೋಡ್ಬೇಕು. ಅದು ಧರ್ಮ ಆಧಾರಿತ ಅಲ್ಲ. ಒಂದು ಹಿಂದೂ ಮಹಿಳೆ ಆಗಿದ್ರೆ ಒಂಥರ, ಮುಸ್ಲಿಂ ಮಹಿಳೆ ಆಗಿದ್ರೆ ಒಂಥರ, ಕ್ರಿಶ್ಚಿಯನ್ ಮಹಿಳೆ ಆಗಿದ್ರೆ ಒಂಥರ, ಅದಲ್ಲ ಇದು. ಮಹಿಳೆ ಅಂತ ಹೇಳಿದ್ರೆ ಎಲ್ಲರೂ ಒಂದೇ, ಒಂದೇ ರೀತಿಯ ರಿಯಾಕ್ಷನ್ ಇರಬೇಕು. ಯಾರೋ ಒಬ್ಬರಿಗೆ ಸಪೋರ್ಟ್ ಮಾಡೋದು, ಯಾರೋ ಒಬ್ಬರಿಗೆ ಅಪೋಸ್ ಮಾಡೋದು, ನಿಮ್ಗೆ ಅನುಕೂಲ ಇದೆಯಾ ಇಲ್ವ ಅಂತ ನೋಡ್ಕೊಳ್ಳೋದು, ಅದು ಮಾಡಬಾರ್ದು. ಇವತ್ತು ಭಾರತೀಯ ಜನತಾ ಪಾರ್ಟಿ ಅದನ್ನ ಮಾಡ್ತಾ ಇದೆ, ಅದಾಗಬಾರ್ದು. ಒಂದೇ ರೀತಿಯಾಗಿ ನೋಡ್ಬೇಕು. ಇಂಥ ಘಟನೆಗಳನ್ನ ನಾವು ಯಾರು ಕೂಡ ಸಹಿಸಬಾರ್ದು ಮತ್ತು ರಾಜಕೀಯಕ್ಕೆ ಉಪಯೋಗ ಮಾಡ್ಕೋಬಾರ್ದು, ರಾಜಕೀಯ ಲಾಭ ಪಡ್ಕೊಳ್ಳೋಕೆ ಹೋಗ್ಬಾರ್ದು.
ಸರ್, HD Revanna ಅವರು ಇದು 4 ವರ್ಷದ ಹಿಂದಿನ ವಿಡಿಯೋ ಅಂತಿದ್ದಾರೆ. ಅವರಿಗೆ ಮೊದಲೇ ಗೊತ್ತಿತ್ತ? ಹಾಗಾದ್ರೆ ಪ್ರಜ್ವಲ್ ರೇವಣ್ಣ ಅವ್ರಿಗೆ ಹೊರದೇಶಕ್ಕೆ ಹೊಡೆದು ಹೋಗ್ಲಿಕ್ಕೆ ಇದು ಮಾಡಿದ್ರ ಅಂತ?
ನೋಡಿ, ಇದೆಲ್ಲ 4 ದಿವಸ ಹಿಂದಿನ ವಿಡಿಯೋ ಆಗಿದ್ರೆ ಆಗಿರ್ಲಿ, 4 ವರ್ಷದೇ ಆಗಿರ್ಲಿ, 40 ವರ್ಷದೇ ಆಗಿರ್ಲಿ, ಇದು ಘಟನೆ ಆಗಿರುವಂಥದ್ದು ಅವರೇ ಒಂದು ರೀತಿ ಪರೋಕ್ಷ ಒಪ್ಕೊಂಡಂಗೆ ಅಲ್ವಾ, ಒಪ್ಕೊಂಡಂಗೆ.
ಹೌದು.
ಇದು ಈಗ ತನಿಖೆ ಮುಖಾಂತರ ಕಾನೂನು ಕ್ರಮ ಆಗ್ಬೇಕು. ಬಟ್ ನಾನು ಹೇಳುವಂಥದ್ದು, ಇವರು ಯಾಕೆ ಅವರನ್ನ ಆಚೆ ಹೋಗೋದಕ್ಕೆ ಬಿಟ್ರು? ಕುಮಾರಸ್ವಾಮಿ ಮತ್ತು ರೇವಣ್ಣ ಅವರು ಕೂಡಲೇ ಅವ್ರಿಗೆ ವಾಪಸ್ ಕರೆಸ್ಬೇಕು, ಸರೆಂಡರ್ ಮಾಡಿಸ್ಬೇಕು, ತನಿಖೆಗೆ ಒಳಗಾಗ್ಬೇಕು ಅವರು. ಈ ತರ ಅವ್ರ ಮಕ್ಕಳನ್ನ ಈ ರೀತಿ ಬೇರೆ ದೇಶಕ್ಕೆ ಹೋಗೋದಕ್ಕೆ ಬಿಟ್ಬಿಟ್ಟು ಇಲ್ಲಿ ಪ್ರೆಸ್ ಕಾನ್ಫರೆನ್ಸ್ ಮಾಡ್ಕೊಂಡು ಕೂತ್ಕೊಂಡಿದ್ರೆ ರೇವಣ್ಣ ಅವರು ಮತ್ತು ಕುಮಾರಸ್ವಾಮಿ ಅವರು, ಏನ್ ಅರ್ಥ ಏನು? ಮತ್ತೆ ಬಿಜೆಪಿ ಅವರು 4 ದಿವಸದಿಂದ ಏನ್ ಮಾಡಿದ್ದಾರೆ? ಏನ್ ಮಾಡಿದ್ದಾರೆ ಇದ್ರ ಬಗ್ಗೆ ಅವರು ಒಂದು ರಿಯಾಕ್ಷನ್ ಇಲ್ಲ. ಹೋಮ್ ಮಿನಿಸ್ಟರ್ ಏನ್ ಮಾಡಿದ್ದಾರೆ? ಅಮಿತ್ ಶಾ ಇಡೀ ದೇಶದ ಒಂದು ಪ್ರತಿಯೊಂದು ಏರ್ಪೋರ್ಟು ಅವ್ರ ಕಂಟ್ರೋಲ್ ಇದೆ.
ಎಲ್ಲೇ ವಿದೇಶಕ್ಕೆ ಹೋಗಿದ್ರೆ ಅವ್ರನ್ನ ಅಲ್ಲಿಂದ ವಾಪಸ್ ತರುವಂತ ಒಂದು ಕೆಲಸ ಮಾಡ್ಬೇಕು ತಾನೆ ಅವರು.
ಈ ಹಿಂದೆ ಅವ್ರ ಗಮನಕ್ಕಿದ್ರು ಅವ್ರಿಗೆ ಟಿಕೆಟ್ ಕೊಟ್ಟಿದ್ದಾರಲ್ಲ ಸರ್.
ಅದೇ ಹೇಳುವಂಥದ್ದು ನಾವು, ಅವ್ರಿಗೆ ಗೊತ್ತಿದ್ದು ಟಿಕೆಟ್ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಯಾವ ರೀತಿಯಾಗಿ ಇವರು ಮಹಿಳೆಯರ ಪರ ಇದ್ದಾರೆ ಹೇಳಿ. ಅಮಿತ್ ಶಾ ಅವರು ಇವತ್ತು ಬಂದು ಪತ್ರಿಕೆ ಹೇಳಿಕೆ ಕೊಟ್ಟಿದ್ದಾರೆ. ನಾನು ಅವ್ರು ಕೇಳ್ತೀನಿ, ನಿಮ್ಗೆ ನೈತಿಕತೆ ಇದೆ ಏನ್ರಿ? ನಿಮ್ಮ ಪತ್ರ ನಿಮ್ಮವರೇ ಬರ್ತಿದ್ದಾರೆ, ನಿಮಗೆ ವಿಚಾರ ಗೊತ್ತಿದೆ, ನಿಮ್ಮ ವಿಜಯೇಂದ್ರ ಗೊತ್ತಿದೆ, ಇಡೀ ನಿಮ್ಮ ಬಿಜೆಪಿ ಮುಖಂಡಗಳೆಲ್ಲ ಗೊತ್ತಿದೆ, ಅವ್ರ ಹತ್ರ ವಿಡಿಯೋಗಳು ಇತ್ತು ಮೊದಲೇ. ನೀವು ಯಾಕೆ ಕೊಟ್ರಿ ಅವ್ರಿಗೆ? ಯಾಕಂದ್ರೆ ನಿಮಗೆ ಎಲೆಕ್ಷನ್ ಗೆಲ್ಬೇಕಾಗಿತ್ತು ಅಷ್ಟೇ. ಇದೇನೇ ಆಗಿರ್ಲಿ ಮುಚ್ಚಾಕ್ಬಿಡೋಣ ಹೆಂಗೋ ಮಾಡ್ಬಿಟ್ಟು ಅಂತ ನೀವು ಅನ್ಕೊಂಡಿದ್ರಿ. ಸೊ ಚುನಾವಣೆ ಗೆಲ್ಲೋದಕ್ಕೆ ನೀವು ಎಲ್ಲ ಒಂದು ವಿಚಾರದಲ್ಲೂ ನೀವು ಬಿಟ್ಕೊಡೋಕೆ ರೆಡಿ. ಹೆಣ್ಮಕ್ಳು ಇರ್ಬೋದು, ದಲಿತರು ಇರ್ಬೋದು, ಹಿಂದುಳಿದವ್ರು ಇರ್ಬೋದು, ಯಾವುದೇ ಜನಾಂಗದವ್ರು ಇರ್ಬೋದು, ಯಾರನ್ನ ಬೇಕಾದ್ರೂ ಬಲಿ ತಗೊಳ್ತೀರಾ ನೀವು ನಿಮ್ಮ ಸ್ವಾರ್ಥಕ್ಕೋಸ್ಕರ. Thank you.